Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಇವತ್ತೀಗ ಬೆಳ್ಳಾರೆ ಪೇಟೆಗೆ ಬಂದೇನೆ. ಬೆಳ್ಳಾರೆ ಪೇಟೆಯಲ್ಲಿ ನಿಮಗೆ ನಾನು ಬೆಳ್ಳಾರೆ ಗ್ರಾಮ ಪಂಚಾಯತ್ ತೋರಿಸಲಿಕ್ಕಿದ್ದೇನೆ. ನೋಡ, ಈಗ ಬೆಳ್ಳಾರೆ ಗ್ರಾಮ ಪಂಚಾಯತ್ ಧೂಳು ಸ್ವಲ್ಪ ಜಾಸ್ತಿ ಉಂಟು ಇಲ್ಲಿ ನೋಡಿ. ಇದು ಬೆಳ್ಳಾರೆ ಗ್ರಾಮ ಪಂಚಾಯತ್, ಬೆಳ್ಳಾರೆ ಗ್ರಾಮ ಪಂಚಾಯತ್ ಕಾರ್ಯಾಲಯ. ಅದ ಬೈಕಲ್ಲಿ ಹೋಗೋರಂದ್ರ ರೀಪ್ಲೈ ಮಾಡಿದ್ದು. ಇದೀಗ ಬೆಳ್ಳಾರೆ ಗ್ರಾಮ ಪಂಚಾಯತ್. ಮತ್ತೆ ಇಲ್ಲಿ ಬೆಳ್ಳಾರೆ ಶಾಲೆ ತೋರಿಸ್ತೇನೆ. ವಾಯ್ಸ್ ಕ್ಲಿಯರ್ ಆಗಿ ರೆಕಾರ್ಡ್ ಆಗ್ತಾ ಉಂಟಂತ ಭಾವಿಸ್ತೇನೆ. ಇದೀಗ ಶಾಲೆ ಮೈದಾನ, ಅಲ್ಲಿ ಶಾಲೆ ಮೈದಾನ. ಹೇಗೆ ಹೇಗೆ ರೆಸ್ಪಾನ್ಸ್ ಸಿಗ್ಬೋದು ಗೊತ್ತಿಲ್ಲ, ನೋಡುವ. ಇದು ಶಾಲೆ ಮಕ್ಕಳು ಅಲ್ಲಿ ಒಳಗೆಲ್ಲ ಹೋಗುದಿಲ್ಲ, ನಾನು ಸ್ವಲ್ಪ ಹೊರಗಡೆಯಿಂದ ಶಾಲೆಯ ಇದನ್ನು ತೋರಿಸ್ತೇನೆ ಅಷ್ಟೇ. ಹಗ್ಗ ಸ್ವಲ್ಪ ಧೂಳು ಜಾಸ್ತಿ ನಾನು ಹೇಳಿದ ಹಾಗೆ. ನೋಡಿ, ಇದು ಬೆಳ್ಳಾರೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬೆಳ್ಳಾರೆ ಅಂತ ಹಾಕಿದ್ದಾರೆ ಬೋರ್ಡ್. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬೆಳ್ಳಾರೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶಾಲೆ ಇಲಾಖೆ ಅಂತ ಹಾಕಿದ್ದಾರೆ. ಈಗ ಧೂಳು ನೋಡಿ, ಧೂಳು ಧೂಳು ಕಂಡಾಟ ಇಲ್ಲಿ. ಸ್ವಲ್ಪ ಪಂಚಾಯತ್ನವರು ನೀರು ಹಾಕಿ ಧೂಳು ಕಮ್ಮಿ ಮಾಡಬೇಕು. ಮತ್ತೆ ಬೆಲ್ಲ ಬೆಳ್ಳಾರೆ ಪೊಲೀಸ್ ಸ್ಟೇಷನ್ ತೋರಿಸ್ತೇನೆ. ಶಾಲೆ ಮಕ್ಕಳು ನೋಡ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ಊರಿನವ್ರಿಗೆ ಹೊಸತ್ತು, ವ್ಲಾಗೆಲ್ಲ ಮಾಡೋರಿಲ್ಲ. ನಾನು ಮೊದಲು ಹೇಳಿದಾಗೆ ವ್ಲಾಗೆಲ್ಲ ಯಾರು ಮಾಡೋರಿಲ್ಲ ಇಲ್ಲಿ. ಹಾ, ಇಲ್ಲಿ ಪಶು ಚಿಕಿತ್ಸಾಲಯ ಅಂತ ಬೋರ್ಡ್ ಕಂಡಿತ್ತು ನೋಡಿ. ಇದು ಪಶು ಚಿಕಿತ್ಸಾಲಯ, ಬೆಳ್ಳಾರೆ, ಸುಳ್ಯ ತಾಲೂಕು, ತಾಲೂಕು ಸುಳ್ಯ, ಬೆಳ್ಳಾರೆ ಗ್ರಾಮ ಪಂಚಾಯತ್. ಈಗ ಪೊಲೀಸ್ ಸ್ಟೇಷನ್ ಒಳಗೆ ಹೋಗಲ್ಲ, ಬೆಳ್ಳಾರೆ ಪೊಲೀಸ್ ಸ್ಟೇಷನ್ ಹೊರಗಿಂದ ಒಂದು ತೋರಿಸ್ತೀನಿ.
ನೋಡಿ, ಇದು Bellare police station. Police station pin code ಐದು ಏಳು ನಾಲ್ಕು ಎರಡು ಹನ್ನೆರಡು ಎರಡು ಒಂದು ಹನ್ನೆರಡು. ಓಕೆ, ಮುಂದೆ ಹೋಗುವ. ಹೇಗೆ ರೆಸ್ಪಾನ್ಸ್ ಸಿಗ್ತಾ ನೋಡೋಣ. ಈಗ ಒಮ್ಮೆ ವೀಡಿಯೋ ಸ್ಟಾಪ್ ಮಾಡಿದೆ, ಬೆಳ್ಳಾರೆ ಪೇಟೆ ಹೋಗಿ ಹೋಗುವ, ಇಲ್ಲಾರು ನಡ್ಕೊಂಡು ಹೋಗ್ತೇವೆ. ಇಲ್ಲಿ ಸಹ ಒಂದು ಬೋರ್ಡ್ ಹಾಕಿದ್ದಾರೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬೆಳ್ಳಾರೆ ಅಂತ. ನೋಡಿ, ನಾನೀಗ ಅಲ್ಲಿ ಬೆಳ್ಳಾರೆ ಗ್ರಾಮ ಪಂಚಾಯತ್ ಮತ್ತೆ ಬೆಳ್ಳಾರೆ ಶಾಲೆ ಎಲ್ಲ ತೋರಿಸಿದೆ. ಇನ್ನೀಗ ಪೇಟೆಯ ಮಾರ್ಗಕ್ಕೆ ಆಗಿ ಹೋಗ್ತಾ ಇದ್ದೇನೆ. ದೇವಿ ಮಹಾತ್ಮೆ ಯಕ್ಷಗಾನ ಉಂಟು ಅಂತ ಒಂದು ಬೋರ್ಡ್ ಹಾಕಿದ್ದಾರೆ, ಹತ್ತೊಂಬತ್ತು ತಾರೀಕು ಫೆಬ್ರವರಿ. ಬೆಳ್ಳಾರೆ ಊರಿನವರು ಬನ್ನಿ, ಸಂಜೆ ಆರು ಗಂಟೆಯಿಂದ ಅಂತ ಹಾಕಿದ್ದಾರೆ ಯಕ್ಷಗಾನ. ಯಕ್ಷಗಾನ ಪ್ರಿಯರೆಲ್ಲ ಬರಬೇಕು. ಮತ್ತೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಕಡಬ ಪಂಜ ನಿಂತಿಕಲ್ಲು ಅಂತ, ಮತ್ತೆ ಮಡಿಕೇರಿ ಸುಳ್ಯ ಕಾಸರಗೋಡು ಅಂತ. ಈ ಸೈಡಿಗೆ ಹೋದ್ರೆ ಮಡಿಕೇರಿ ಮಡಿಕೇರಿ ಸುಳ್ಯ ಕಾಸರಗೋಡು, ಈ ಸೈಡ್ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಕಡಬ ಪಂಜ ನಿಂತಿಕಲ್ಲು ಆ ಸೈಡ್. ವಾಯ್ಸ್ ರೆಕಾರ್ಡ್ ಆಗ್ತಾ ಉಂಟು ಅಂತ ಭಾವಿಸ್ತೇನೆ. ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಫುಲ್ ಬೆಳ್ಳಾರೆ. ಇವತ್ತು ಪೇಟೆ ರಶ್ ಉಂಟು ಇಲ್ಲಿ. ಶನಿವಾರ ಬೆಳ್ಳಾರೆ ಶನಿವಾರ ಸಂತೆ ಅಂತೆ, ಶನಿವಾರ ಯಾವಾಗಲೂ ಸಂತೆ ಅಂತೆ ಇಲ್ಲಿ, ಹಾಗೆ ನನಗೆ ಗೊತ್ತಿರಲಿಲ್ಲ. ಅಂಗಡಿ ಎಲ್ಲ ಸುಮಾರು ಉಂಟು ನೋಡಿ. ಅಂಗಡಿ ಶಾಪ್ ಸುಮಾರು ಉಂಟು. ಬೇರೆ ಎಂತಾದ್ರು ಇದ್ರೆ ಹೂವಿನ ಅಂಗಡಿ ಉಂಟು, ಹೂವಿನ ಅಂಗಡಿ ಬೆಳ್ಳಾರೆ. ಸ್ವಲ್ಪ ಸೆಲ್ಫಿ ಸ್ಟಿಕ್ ಭಾರ ಆಗ್ತಾ ಉಂಟು. ಗೋ ಗೋಪ್ರೋ ಕ್ಯಾಮರಾ ತಗೊಂಡು ಸ್ವಲ್ಪ ಆಗ್ರ. ಶಾಪ್ ಎಲ್ಲ ತುಂಬ ಉಂಟು, ಅದು ವಿಡಿಯೋ ಆಗ್ತದೆ. ತುಂಬ ಲೆಂತ್ ಆಗ್ಬೋದು, ಹಾಗೆ ಸ್ವಲ್ಪ ವಿಡಿಯೋ ಮಾಡಿ.
ಇಲ್ಲಿ ಸರಸ್ವತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಅಂತ ಉಂಟು. ಬೆಳ್ತಂಗಡಿ. ಇಲ್ಲಿ ನೋಡಿ, ಇದು ಟಿಕ್ ಟಿಕ್ಕಾ ಪಾಯಿಂಟ್ ಅಂತ ಉಂಟು. Non veg, Indian, Arabian, Chinese fresh juice. Indian ಸ್ಟೈಲಲ್ಲಿ ಮತ್ತು ಅರೇಬಿಯನ್ ಚೈನೀಸ್ ಫ್ರೆಶ್ ಜ್ಯೂಸ್ ಉಂಟು. ತುಂಬ ಭಾರ ಆಗ್ತಾ ಉಂಟು ನನಗೆ. ಸ್ವಲ್ಪ ಅದು ಅಲ್ಲಿ ಮೊನ್ನೆ ಹೇಳಿದೆ, ಇದು ಹೊಸ ಸೆಲ್ಫಿ ಸ್ಟಿಕ್, ಐದು ಫೀಟ್ ಎತ್ತರ ಇದೆ. ಅದು ಮೊಬೈಲಿನ ಭಾರ ತಾಂಗ್ಲಿಕ್ಕೆ ಆಗುಲ್ಲ. ಶಾಲೆ ಮಕ್ಕಳೆಲ್ಲ ಇದ್ದಾರೆ, ಇವ್ರನ್ನ ಮಾತಾಡ್ತಾರೆ. ಎಷ್ಟನೇ ಕ್ಲಾಸ್ ನೀವು?
ಎಂಟನೇ ಕ್ಲಾಸ್.
ಎಂಟನೇ ಕ್ಲಾಸಾ?
ಹೌದು.
English medium, Kannada medium?
English medium.
English medium. ಎಂತ ಹೆಸರು?
Rajat.
Like, share, comment ಮಾಡಿ.
Like
All in one Ashik ಅಂತ ಚಾನಲ್.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಇವರಿಗೆ ತುಂಬ ಸಪೋರ್ಟ್ ಮಾಡಿ.
ಹಾಂ, thanks thanks thanks. ಇಲ್ಲಿ S D C C bank ಉಂಟು ನೋಡಿ. S D C C bank Bellare ಶಾಖೆ. ಮತ್ತೆ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಳ್ಳಾರೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಳ್ಳಾರೆ ಅಂತ. ಇಲ್ಲಿ ನೋಡಿ ಹೇಗೆ ರೆಸ್ಪಾನ್ಸ್ ಅಲ್ಲೇ ಬೆಳ್ಳಾರೆ ಪೇಟೆ ನಾಯಿ ನೋಡ್ತಾ ಉಂಟು. ತುಂಬ ಉಂಟು ಶಾಪ್, ತುಂಬ ಉಂಟು. ಮತ್ತೆ ಇಲ್ಲಿ ನೋಡಿ, ಇದೆಲ್ಲ ಶಾಪ್ ಉಂಟು. ಇದೆಲ್ಲ like all in one Ashik
Like and share, subscribe.
okay, thank you, thank you. ಇಲ್ಲಿ college college P C tenth tenth ಶಾಲೆ ಆಗುತ್ತೆ.
Tenth
ಎಲ್ಲಿ ಶಾಲೆ?
K P S
K P S Bellare. ಹೆಸರೆಂತ ನಿಮ್ಮದು?
Pavan.
Pavan. ಹೂವಿನ ಅಂಗಡಿ ಉಂಟು. ಹೂವಿನ ಶಾಪ್ ಹೆಸರು ಅಮ್ಮ ಫ್ಲವರ್ ಸ್ಟಾಲ್ ಅಂತ. ಮತ್ತೆ ನೋಡುವ ಹೇಗೆ ರೆಸ್ಪಾನ್ಸ್ ಸಿಗ್ತದೆ ನೋಡುವ. ಬೆಳ್ಳಾರೆ ಪೇಟೆ ನಮಗೆ ಚಾನಲ್ ಇಲ್ಲಿ ಹಾಗೆ ವ್ಲಾಗ್ ಮಾಡೋದು. ವೆಜಿಟೇಬಲ್ ಇಲ್ಲಿ ಉಂಟು ನೋಡಿ ಶಾಪ್, ದೊಡ್ಡ ಸ್ವಲ್ಪ ದೊಡ್ಡ ಶಾಪ್ ಉಂಟು ಬೆಳ್ಳಾರೆ.
ವೆಜಿಟೇಬಲ್ ಫ್ರೂಟ್ಸ್ ದೊಡ್ಡ ಶಾಪ್. ಸ್ವಲ್ಪ ಸ್ವಲ್ಪ ಸೆಲ್ಫಿ ಸ್ಟಿಕ್ ಎತ್ತರ ಹಿಡಿತಾ ಇದ್ದೇನೆ, ಅಂದರೆ ಸ್ವಲ್ಪ ಭಾರ ಜಾಸ್ತಿ ಆಗ್ತದೆ, ವೆಯ್ಟ್ ತಾಂಗ್ಲಿಕ್ಕೆ ಆಗುದಿಲ್ಲ, ಹಾಗೆ ತಾಂಗ್ಲಿಕ್ಕೆ ಆಗುದಿಲ್ಲ. ಗೋಪುರ ಕ್ಯಾಮರಾ ಬೇಗ ತಗೊಳ್ಬೇಕು. ದೊಡ್ಡ ಪೇಟೆ, ನಾನು ಈಗಲೇ ಹೇಳಿದೆ ಅಲ್ಲ ನಿಮಗೆ ವಿಡಿಯೋಲ್ಲಿ, ಬೆಳ್ಳಾರೆ ಪೇಟೆ ಸ್ವಲ್ಪ ದೊಡ್ಡ ಉಂಟು. ಹಾಗೆ ನೋಡಿ ಅಂಗಡಿ ಎಲ್ಲ ತುಂಬ ಉಂಟು. ಹಾಗೆ ನೋಡುವ ರೆಸ್ಪಾನ್ಸ್ ಹೇಗಿರುತ್ತೆ ನಾನು ಸ್ವಲ್ಪ ವಿಡಿಯೋ ವೈಬ್ರೇಷನ್ ಆಗ್ಬೋದು, ಸಾರಿ. ಕಾಲೇಜ್ ಕಾಲೇಜ್ ಗರ್ಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ರೆಸ್ಪಾನ್ಸ್ ಹೇಗಿರುತ್ತೆ. ಶಾಲೆ ಮಕ್ಕಳೆಲ್ಲ ಬಿಟ್ಟು ಈಗ ಬಸ್ಸಿಗೆ ಕಾಯ್ತಾ ಇದ್ದಾರೆ. ಎಷ್ಟನೇ ಕ್ಲಾಸ್ ಎಲ್ಲಿಗೆ ಹೋಗ್ಲಿಕ್ಕೆ ಕಾಯ್ತಾ ಇದ್ದೀರಾ? ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳಿ.
All
All in one Ashik ಅಂತ ಚಾನಲ್ ಇದೆ, all in one Ashik. ನಿಮ್ಮ ಹೆಸರು? B B A ಮಾಡಿ ಮಾಡ್ತಾ ಇದ್ದೀರಾ? ಕಾಲೇಜ್ ಮಕ್ಕಳೆಲ್ಲ ಜೋಶಲ್ಲಿದ್ದಾರೆ ಸ್ವಲ್ಪ ನೋಡಿ. All in one Ashik ಅಂತ, all in one, all in one ಮಾತಾಡಿ, ನಾನು ಹೋಗೋಣ. ಎಲ್ಲ ಮಕ್ಕಳ ಜೋಶಲ್ಲಿದ್ದಾರೆ ನೋಡಿ. ಬಸ್ ಬರ್ಬೇಕಲ್ಲ ಈಗ? All in one Ashik ಅಂತ, all in one Ashik channel ಹೆಸರು, all in one Ashik. S S I. ಬನ್ನಿ ಇಲ್ಲಿ ಕಾಲೇಜ್ ಮಾತಾಡ್ತೇನೆ. ಪಬ್ಲಿಕ್ ಎಕ್ಸಾಮ್ ಬರ್ತಾ ಇದ್ದಲ್ಲ, ಆಯ್ತು, ಸ್ಟಡಿ ಮಾಡಿ ಒಳ್ಳೆ ಸ್ಟಡಿ ಸ್ವಲ್ಪ ವೀಕ್ ಇದ್ದೀರಾ? ಓಕೆ, ತೊಂದರೆ ಇಲ್ಲ. ಏನಾದರೂ ಓನ್ ಓನ್ ಜಾಬ್ ಓನ್ ಬಿಸ್ನೆಸ್ ಈ ಥರ ಯೂಟ್ಯೂಬ್ ಏನಾದ್ರು ಮಾಡಿ. ಆಫರ್ ಫೈನ್ ಇದು ಸ್ವಲ್ಪ ಕಾಸ್ಟ್ಲಿ ತಗೋಬೇಕು ವೈರ್ಲೆಸ್. ಈಗ ನಾನು ಮುಂದೆ ಆಗ್ತೇನೆ. ಇದು K S R T C bus stand Bellare.
ರಿಕ್ಷಾ ಸ್ಟ್ಯಾಂಡ್ ಉಂಟು ನೋಡಿ. ಇದುವೇ K S R T C bus stand Bellare. ಈಗ ಬಸ್ಸಿಗೆಲ್ಲ ಕಾಯ್ತಾ ಇದ್ದಾರೆ ಜನರು. ಮತ್ತೆ ಆಟೋ ಸ್ಟ್ಯಾಂಡ್ ಉಂಟು ದೊಡ್ಡದು ಬೆಳ್ಳಾರಿಯಲ್ಲಿ. ವಾಲ್ಮೀಕಿ ರಿಕ್ಷಾ ತಂಗುದಾಣ ಗ್ರಾಮ ಪಂಚಾಯತ್ ಬೆಳ್ಳಾರೆ ಅಂತ ಹಾಕಿದ್ದಾರೆ. ವಾಲ್ಮೀಕಿ ರಿಕ್ಷಾ ತಂಗುದಾಣ ಗ್ರಾಮ ಪಂಚಾಯತ್ ಬೆಳ್ಳಾರೆ. ನೋಡಿ, ನಾಯಿ ಬಗಲ್ತಾ ಉಂಟು, ಈಗ ಗೊತ್ತಾ ಇಲ್ಲ. ಓಕೆ, ತುಂಬ ಸ್ವಲ್ಪ ದೊಡ್ಡ ಉಂಟು ಸ್ಟ್ಯಾಂಡ್, ರಿಕ್ಷಾ ಸ್ಟ್ಯಾಂಡ್. ಓಕೆ, ಮುಂದೆ ಹದಿಮೂರು ನಿಮಿಷ ಆಯ್ತು ವಿಡಿಯೋ. ಸ್ವಲ್ಪ ಲೆಂತ್ ಹಾಕಿದ್ರೆ ಕಷ್ಟ ಆಗ್ತದೆ. ಹೀಗೆ ಶಾಲೆ ಮಕ್ಕಳೆಲ್ಲ ಬರ್ತಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ ಬೆಳ್ಳಾರೆ ಪೇಟೆ. ಓಕೆ, ಮುಂದೆ ಹೋಗುವ. ಕಾಲೇಜ್ ಮಕ್ಕಳೆಲ್ಲ ಜೋಶಲ್ಲಿದ್ದಾರೆ. ಯೂಟ್ಯೂಬ್ ಚಾನಲ್, ನಿಮ್ಮ ಹೆಸರು? ಎಷ್ಟನೇ ಕ್ಲಾಸ್? ಓಕೆ, ಒಳ್ಳೆ ಪ್ಲೇಸ್. ಬಸ್ಸಿಗೆ ಕಾಯ್ತಿದ್ದೀರಾ? ಓಕೆ, ನಾನು ಅಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. Channel all in one Ashik ಅಂತ ಹೇಳ್ತೀವಿ. All in one Ashik ಅಂತ ಹೇಳ್ತೀವಿ. ಇದು ಯಾವ ಫ್ಲೇವರ್ ಐಸ್ ಕೇಕ್? ಸ್ಟ್ರಾಬೆರಿ ಇಷ್ಟವಾ ನಿಮಗೆ? ಐಸ್ ಕೇಕ್ ತುಂಬ ಇಷ್ಟವಾ? ನಮಗೆ ನನಗೆ ಸಹ ಸ್ಕೂಲ್ ಡೇಸ್ ನೆನಪಾಗ್ತದೆ ನಿಮ್ಮನ್ನು ನೋಡುವಾಗ. ಪುಣಚ ಮನೆ, ಪುಣಚ ವಿಲೇಜ್. ಇವತ್ತೇ ಆಗ್ತದೆ ಈಗ. All in one Ashik ಅಂತ ಉಂಟು. All in one Ashik ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಸಹ ಹಾಕ್ತೇನೆ, ನೋಡುವ. ಗೊತ್ತಾಗ್ತೇನೆ ಗೊತ್ತಾಗ್ತೇನೆ. ಒಳ್ಳೆ ಜೋಶಲ್ಲಿದ್ದಾರೆ ಕಾಲೇಜ್. ಓಕೆ, ನಾನು ಮುಂದೆ ಹೋಗ್ತೇನೆ. ಇಲ್ಲಿ ಪೇಟೆಯವರಿಗೆಲ್ಲ ಸ್ವಲ್ಪ ಹೊಸ್ತು ಅನಿಸ್ತದೆ, ಇಲ್ಲಿ ವ್ಲಾಗ್ ಮಾಡೋರು ಯಾರಿಲ್ಲ ಅಂತ ನಾನು ಹೇಳಿದೆ ಅಲ್ಲ ಆಗಲೇ. ನನಗೆ ಸ್ವಲ್ಪ ಅದೇ ಟಯರ್ಡ್ ಆಗ್ತದೆ. ಇದು ಗೋಪ್ರೋ ಕ್ಯಾಮರಾ ಬೇಗದಲ್ಲಿ ತಗೊಳ್ಬೇಕು ಅಂತ ಇದ್ದೇನೆ. ಅದು ಸ್ವಲ್ಪ ಹೀಟ್ ಇಶ್ಯೂ ಇದೆ, ಮುಕ್ಕಾಲು ಗಂಟೆಯಿಂದ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ ಅದರಲ್ಲಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ, ತುಂಬ ದೊಡ್ಡ ಬಿಲ್ಡಿಂಗ್.
ನಾನು ಬೈಕ್ ನಿಲ್ಲಿಸಿ ಅಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ದೂರ ಉಂಟು, ಸ್ವಲ್ಪ ತುಂಬ ಸ್ವಲ್ಪ ದೂರ ಉಂಟು. ಡಾಕ್ಟರ್ ಡಾಕ್ಟರ್ ಬ್ರೋ ಥರ ಅಂತ ಕೆಲವರು ನನಗೆ ಸುಮಾರು ಜನ ಹೇಳಿದ್ದಾರೆ. ಆದರೆ ಡಾಕ್ಟರ್ ಬ್ರೋ ಸರ್ ಅವರು ಅವರೇ ಬೇರೆ, ನಮ್ ನಮಗೆ ಸಾಧ್ಯ ಇಲ್ಲ ಅವರಾಗಿ ಮಾಡಲಿಕ್ಕೆ. ಅವರೊಂದು ನನಗೆ ರೋಲ್ ಮಾಡೆಲ್ ಮತ್ತು ಅವರೊಬ್ಬರು ಪ್ರೇರಣೆ ಅಂತ ಹೇಳ್ಬೋದು ಯೂಟ್ಯೂಬ್ ಚಾನಲ್ಗೆ. ಓಕೆ, ಕಾಲೇಜ್ ಮಕ್ಕಳು ಬರ್ತಾ ಇದ್ದಾರೆ, ಮಾತಾಡ್ಲಿಕ್ಕೆ ಬರ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ. ಮಾತಾಡ್ತಾರೆ.
Insta insta
All in one Ashik ಅಂತಾನೆ ಉಂಟು. All in one Ashik at at user I D at in A at all in one blog.
ನೀವು ಮೊನ್ನೆ ಅಲ್ಲ ಇದು ಸ್ಕಾರ್ಪಿಯೋದಲ್ಲಿ ಫುಲ್ ರೌಂಡ್ ಹೊಡೆದು.
ಅಲ್ಲಲ್ಲ, ಅವ್ರು ಬೇರೆ, ಅವ್ರು ಬೇರೆ. ವಂಡರ್ ವಂಡರ್ ಅಂತ ಪುತ್ತೂರಿನವರು. ನಮ್ಮದು ಪುನಃ ಮನೆ. ನಂದು All in one Ashik ಅಂತ ಚಾನಲ್ ಹೆಸರು.
ಬ್ಲಾಗ್. ನೀವು ಎಲ್ಲಿಗೆ ನಡಿ?
ಇಲ್ಲಿ ಬೆಳ್ಳಾರೆ ಪೇಟೆ ವ್ಲಾಗ್ ಮಾಡಿ, ಬೆಳ್ಳಾರೆ ವ್ಲಾಗ್ ಡಾಕ್ಟರ್ ಬ್ರೋ ಥರ. ನಿಮ್ಮ ಎಷ್ಟೇ ಕಾಲೇಜ್ ಹೆಸರು?
ಹೇಗೆ ಯಾತ್ರ ಎಲ್ಲ? ನಾವು ಕೆ ಪಿ ಎಸ್ ಬೆಳ್ಳಾರಿ.
ಹೌದಾ? ಎಂತ ಮಾಡ್ತಿದ್ದೀರಿ? ಒಳ್ಳೆ ಸ್ಟಡಿ ಮಾಡಿ. Thank you. Like share comment ಮಾಡಿ ಅಂದರೆ.
Like, share, comment.
Thanks thank
ಆಯ್ತು, bye.
Bye bye guys, bye guys.
thank you for support.
Thank you watch.
ಇದು ಮೈಕ್ ಆವಾಗ ಸ್ಟಾಪ್ ಆಗ್ತದೆ ನೋಡಿ. K S R T bus Bellare ಅಂತ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಬೆಳ್ಳಾರೆ ಪೇಟೆಯಲ್ಲಿ. ನಿಮಗೆ ಅದೇ ಹೇಳ್ದಲ್ಲ, ಟ್ರೈಪಾಡ್ ಸ್ವಲ್ಪ ಶೇಕ್ ಆಗ್ಬೋದು, ಕ್ಯಾಮರಾ ಕ್ಷಮಿಸಿ.
YouTube channel.
All in one Ashik channel ಹೆಸರು ಕೇಳ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಫರ್ನಿಚರ್ ಅಂತ ದೊಡ್ಡ ಶಾಪ್. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾನೆ. ಇನ್ನೊಂದು ಹೊಸ ಹೊಸ ವಿಡಿಯೋ ನಿಮಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಬಿಂದಾಸ್ ಆಗಿರಿ, ಚಿಲ್ಲಾಗಿರುತ್ತೆ ಆಯ್ತಾ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ. ಹೀಗೆ ಒಂದೊಂದು ಹೊಸ ಹೊಸ ವಿಡಿಯೋ ನಿಮ್ಮೊಂದಿಗೆ ಭೇಟಿ ಆಗ್ತಾ ಇರ್ತಾನೆ ಹೊಸ ಹೊಸ ವಿಡಿಯೋದಲ್ಲಿ. ಮತ್ತೊಂದು ಹೊಸ ವಿಡಿಯೋ ಬರೋ ತನಕ ಕಾಯ್ತಾ ಇರಿ. Okay, bye.